ಸರ್, ಇನ್ನೊಂದು ಮೈಂಡ್ ಬ್ಲೋಯಿಂಗ್ ಅಂದರೆ ಮೋಸ್ಟ್ ಮೆಮೊರೇಬಲ್ ಅಂದರೆ ಆ್ಯಕ್ಷನ್ ಸೀಕ್ವೆನ್ಸ್ ಅಂದರೆ ಗುಳಿಗ ಬರುವಂಥ ಒಂದು ಸೀಕ್ವೆನ್ಸ್ ಅದು. ಆ, ಗುಲ್ಶನ್ ದೇವಯ್ಯ ಅವರೆಲ್ಲ ಇರ್ತಾರೆ ಆ ಟೈಮಲ್ಲಿ. ಸೊ ಎಸ್ಪೆಷಲಿ ಅಂದರೆ ಬಿಫೋರ್ that ಅಂದರೆ ಆ ಸೀನ್ ಆಗೋದಕ್ಕೂ ಮೊದಲು ಏನಲ್ಲಿ ಕೆಯೋಸ್ ಸೃಷ್ಟಿ ಆಗುತ್ತಲ್ಲ, ಅಂದರೆ ಬೆಂಕಿ ಹಚ್ಕೊಳ್ಳೋದು, ಎಲ್ಲ ಗುಡಿಸ್ಲಿಗೆಲ್ಲ ಬೆಂಕಿ ಹಚ್ಚೋದು, ಇಡೀ ನಿರ್- ಅಂದರೆ ಕಂಪ್ಲೀಟ್ ನಿರ್ನಾಮ ಮಾಡುವಂಥದ್ದು, ಅದು ಕೂಡ ಆ್ಯಕ್ಷನ್ ಇದರಲ್ಲೇ ಬರುತ್ತಲ್ಲ ಸರ್ ಅದು ಕಂಪ್ಲೀಟ್.
ಹ್ಞೂ ಹೌದೌದು, ಕಂಪ್ಲೀಟ್ಲಿ ಅದು ಅದು action ಇದರಲ್ಲಿ ಹೌದು
ಹಾಂ, because that is also very like natural. ನಿಜವಾಗ್ಲೂ ಅಲ್ಲಿ ಬೆಂಕಿ ಹಚ್ಬಿಟ್ರೆ ನಾವು ಇಡೀ ಪ್ರದೇಶಕ್ಕೆ ಅನ್ನೋ ಥರನೇ ಅದು ಅಚೀವ್ ಮಾಡಿದ್ದಾರೆ.
ಹೌದು ಹೌದು ಹೌದು
ಅದಾದಮೇಲೆ ಗುಳಿಗ ಸೀನು, ಅದರಲ್ಲಿ ಬೇರೆ ಬೇರೆ ಆ, ಗುಳಿಗ, ತಂತ್ರ ಗುಳಿಗ, ಆ ಥರದ್ದೆಲ್ಲ ಸಾಕಷ್ಟು ಬರ್ತಾ ಹೋಗುತ್ತೆ.
ಹಾಂ, ಆ ಥರದ್ದೆಲ್ಲ.
ಸೊ ಅದೇ ಅಫ್ಕೋರ್ಸ್ ನಾವು ಪಾರ್ಟ್ ಒನಲ್ಲಿ ಆಲ್ರೆಡಿ ನೋಡಿದ್ವಿ, ಆ, ಅದು ಆ ಸೀಕ್ವೆನ್ಸಲ್ಲಿ, ಅಂದರೆ ಗುಳಿಗ ಬಂದಿದ್ದ ಸೀಕ್ವೆನ್ಸಲ್ಲಿ ರಿಷಬ್ ಸರ್ ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ.
ಹ್ಞೂ
ಇದರಲ್ಲಿ ಇನ್ನೂ ಒಂದು ನೆಕ್ಸ್ಟ್ ಲೆವೆಲ್, ಇನ್ನೂ ಇಂಟು ಟೆನ್ ಎಕ್ಸ್ ಅಂತ ಹೇಳ್ಬೋದು, because ಬೇರೆ ಬೇರೆ ವೆರೈಟಿ ಟ್ರೈ ಮಾಡಿರುವಂಥದ್ದು.
ಹೌದು ಹೌದು
ಮತ್ತು ಎಸ್ಪೆಷಲಿ ಅವ್ರು ಮೂವ್ ಮಾಡೋ ರೀತಿ, ಅದು ಟ್ರೈಲರಲ್ಲೂ ಇದೆ, ಹಿಂಗೆ ಮೂವ್ ಆಗೋದು, ಅವರು ಜಂಪ್ ಮಾಡಿ ಮೂವ್ ಆಗೋದು, ಫೈಟ್ಸ್ ಎಲ್ಲ.
ಹಾಂ ಹಾಂ ಹೌದು.
ಸೊ ಹೆಂಗಿತ್ತು ಆ ಎಕ್ಸ್ಪೀರಿಯನ್ಸ್ ಹೇಳೋದಾದ್ರೆ?
ಸೊ ಅದು one of the best experience, because ಅದನ್ನು ನಮಗೆ ಲೊಕೇಶನ್ ಬಂದು ತುಂಬ ಟಫ್ ಫಾರೆಸ್ಟ್, ಡೀಪ್ ಫಾರೆಸ್ಟ್ ಒಳಗಡೆ, ಅದು ನೈಟ್ ಶೂಟು, ಬಿಗಿನಿಂಗ್ ಆ ಫೈರ್ ಸೀಕ್ವೆನ್ಸು, ಸೊ ಅದನ್ನೆಲ್ಲ ಮಾಡಿದ್ವಿ.
ಹ್ಞೂ ಹೌದು, ಅದು ನೈಟ್ ಬೇರೆ ಅಲ್ವಾ, ನೈಟ್ ಶೂಟ್ ಅದು. ಹ್ಞೂ
ಎಸ್ಪೆಷಲಿ ಇವಾಗ ಸೀನ್ ಬಗ್ಗೆ ಜಾಸ್ತಿ ಅದನ್ನು ಡಿಸ್ಕ್ಲೋಸ್ ಮಾಡೋದು, because ನಡೀತಾ ಇದೆ cinema.
ಹಾಂ, correct sir. But ten days ಆಗಿದೆ ಈಗ, ಎರಡು ಕೋಟಿ ಜನ ನೋಡಿದ್ದಾರೆ, ಪರವಾಗಿಲ್ಲ ಹೇಳ್ಬೋದು.
So ಅದು ಹಾಂ ನೋಡಿ ಒಂದಷ್ಟು ಹೇಳ್ತೀನಿ, ಇನ್ನೊಂದು ಸ್ವಲ್ಪ ನೋಡೋರಿಗೆ ಒಂದು ಸ್ವಲ್ಪ ಅದನ್ನು ಹಾಗೆ ಹೋಲ್ಡ್ ಇಟ್ಟಿರೋಣ ಸೀನ್ ಬಗ್ಗೆ.
ಹಾಂ, ಹೌದು, ಹಾಂ ಹಾಂ
ಸೊ ಓವರಾಲಾಗಿ ಹೇಳ್ಬೇಕಂದ್ರೆ ಆ ಫೈರ್ ಎಪಿಸೋಡ್ ಒಂದೊಂದು ವಿಜುವಲ್ ಟ್ರೀಟ್ ಆಗಿರಲಿ ಅನ್ನೋದ್ರ ಬಗ್ಗೆ ನಾವು ತುಂಬಾ ಡಿಸೈಡ್ ಮಾಡಿದ್ವಿ.
ಹ್ಞೂ
ಮತ್ತು ಸಿನಿಮಾದ ಒಂದು ಮೋಸ್ಟ್ ಟರ್ನಿಂಗ್ ಪಾಯಿಂಟ್, ಅಲ್ಲಿಂದ ಸಿನಿಮಾ ಹೀಟಪ್ ಆದರೆ ಅದು ಇನ್ನು ದಿ ಎಂಡಲ್ಲೇ ಮುಗಿಯೋದು, ರಿಟರ್ನ್ ಬೈ ರಿಷಬ್ ಶೆಟ್ಟಿ ಅಲ್ಲಿವರೆಗೂ ಒಂದೇ ಫೇಸಲ್ಲಿರುತ್ತೆ.
ಹೌದು ಹೌದು ಹೌದು
ಸೊ ಅಲ್ಲಿ ಟೇಕಪ್ ಆಗೋದು, ಅಲ್ಲಿ ಶುರುವಾಗೋದು ಒಂದು ಸೀಕ್ವೆನ್ಸು ನಿಮ್ಗೆ ಅಲ್ಲಿಂದ ಯಾವುದು ಸಪ್ರೇಟ್ ಸೀನ್ ಥರ ಇರೋಲ್ಲ, ಎಲ್ಲ ಒಂದೇ ಫ್ಲೋಲ್ಲಿ ಎತ್ಕೊಂಡು ಹೋಗುತ್ತೆ.
ಹೌದು ಹೌದು
ಸೊ ಆಡಿಯನ್ಸು ಅದನ್ನೇ ಇವಾಗ ಸೊ ಅದನ್ನೇ ಎಕ್ಸ್ಪಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾರೆ. ಸೊ ಆ ಸೀಕ್ವೆನ್ಸು ಪರ್ಟಿಕ್ಯುಲರ್ಲಿ ನಾವು ಮ್ಯಾಕ್ಸಿಮಮ್ ಎಲ್ಲ ಅದೇ ಸೇಮ್ ಲೈವ್ ಫೈರ್ಸಿಂದ ಹಿಡಿದು ಎಲ್ಲ ಎಲ್ಲವನ್ನೂ ಲೈವ್ ಪ್ಲ್ಯಾನ್ ಮಾಡಿದ್ವಿ.
ಹ್ಞೂ
ಮತ್ತು ಎಂಟೈರ್ ಆ ಜಾಗ ಏನಿದೆ ಅದನ್ನೆಲ್ಲ ಬರ್ನ್ ಮಾಡೋದು, ಸೊ ಆ ಥರದ್ದೆಲ್ಲ ತುಂಬ ಲೈವಾಗಿ ಟ್ರೈ ಮಾಡಿದ್ವಿ.
ಹ್ಞೂ
ತುಂಬ ಕಡೆ ಫೈಟರ್ಸ್ನ ನಂಬರ್ ಆಫ್ ಫೈಟರ್ಸ್ ಎಕ್ಸ್ಟ್ರೀಮ್ಲಿ ಜಾಸ್ತಿ ಯೂಸ್ ಯೂಸ್ ಮಾಡಿದ್ವಿ.
ಹ್ಞೂ
ಇಲ್ಲಿಂದ ಹೈದ್ರಾಬಾದಿಂದ ಎಲ್ಲ ಕಡೆ ಎಂಟೈರ್ ಇಂಡಿಯಾ ಸೋರ್ಸ್ ಮಾಡಿದ್ವಿ.
ಕರೆಕ್ಟ್,
ಸೊ ಎಸ್ಪೆಷಲಿ ನಮ್ಮಿಂದನೂ ಬೆಂಗಳೂರು ಫೈಟರ್ಸು ಮ್ಯಾಕ್ಸಿಮಮ್ ಎಲ್ಲರನ್ನೂ ಯೂಸ್ ಮಾಡ್ಕೊಂಡಿದ್ವಿ.
ಹೌದು
ಸೊ ಆ sequence one of the best sequence ಆಗಿ ಬಂದಿದೆ. Because ಆ ಎಸ್ಪೆಷಲಿ ಫೈರ್ ಇದರಲ್ಲಿ ಅಂದರೆ
ಸರ್. Because ಅಲ್ಲಿ ಗುಳಿಗ ದೈವದ ಒಂದು ಆ್ಯಕ್ಚುಲಿ ಎಕ್ಸ್ಪ್ರೆಷನ್ನು ಅಲ್ಲಿ ಬೇಕು, ಪರ್ಫಾರ್ಮೆನ್ಸ್ ಅಂದರೆ ಆ ಥರನೂ ಅವರು ರಿಯಾಕ್ಟ್ ಮಾಡ್ತಾ ಇರಬೇಕು, ಜೊತೆಗೆ ಫೈಟ್ ಸೀಕ್ವೆನ್ಸು.
ಹಾಂ ರಿಯಾಕ್ಟ್ ಮಾಡಬೇಕು. ಹೌದು ಹೌದು, ಅದು ಆ ಸ ಗುಳಿಗದ್ದು ವಿಷಯಕ್ಕೆ ಬಂದಾಗ ಅದೇ ಸಿನಿಮಾದ ಕೋರ್ ಪಾಯಿಂಟ್ ಇತ್ತದು.
ಹ್ಞೂ
ಸೊ ಮತ್ತು ಎಮೋಷ್ನಲ್ ಒಂದು ವಿಷಯ ಇತ್ತದು. ಅದು ನನಗೆ ಎಲ್ಲಿ ಸಿಕ್ಕಾಪಟ್ಟೆ ಕನೆಕ್ಟ್ ಆಗಿತ್ತು ಅಂತಂದರೆ, ಒನ್ಸ್ ಅವರು ಒಂದು ಒಂದು ಪದ ಇದೆ, ಅದು ಆ್ಯಕ್ಚುಲಿ ನೋಡಿದ್ರೆ ಒಂದು ಒಂದು ಜಂಪ್ ಇದೆ ಟ್ರೈಲರಲ್ಲಿ.
ಹ್ಞೂ ಹ್ಞೂ
ನೀವು ಆ ಜಂಪ್ ಟೈಮಲ್ಲಿ ಅವ್ರ ಅಮ್ಮ ಅನ್ನೋರು ಕೆಳಗೆ ಹೋದ್ಮೇಲೆ ಮಗಳೇ ಅಂತಾರೆ.
ಹ್ಞೂ
ಸೊ ಆ ಥರದ್ದು ಒಂದು ಎಮೋಷನ್ ಡ್ರೈವ್ ಎಲ್ಲ ಅದರಲ್ಲಿ ತುಂಬಾ ಮಜವಾಗಿತ್ತು. ಸೊ ಆ ಟ್ರಾನ್ಸಿಷನ್ ಸಖತ್ತಾಗಿತ್ತು.
ಹ್ಞೂ ಹೌದು
ಸೊ ಅವರು ಸೀಕ್ವೆನ್ಸ್ ವೈಸ್ ಏನೋ ಹೇಳಿದಾಗ ಅದಾದಮೇಲೆ ನನಗೆ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಿದ್ದು. ಸೊ ಎಲ್ಲವೂ ಎಲ್ಲ ಪ್ರತಿಯೊಂದು ಮೂವ್ಸ್ ಇವಾಗ ಏನು ನೋಡ್ತಾ ಇದ್ದಾರೆ ಆ ಇಂಪ್ಯಾಕ್ಟ್ಸ್ ಎಲ್ಲನೂ ಪ್ರತಿಯೊಂದು ಆ್ಯಕ್ಷನ್ಸೂ ತುಂಬ ಏಸ್ಥೆಟಿಕ್ಕಾಗಿ ಬರಬೇಕು. ಮತ್ತು ನಾವು ಎಲ್ಲೂ ಅದೊಂದು ಓವರ್ ಎಕ್ಸಾಕ್ಜುರೇಟು ಮಾಡಬಾರ್ದು, ಮತ್ತು ನಮಗೆ ಒಂದು ಆ ಅಗ್ರೆಸಿವ್ನೆಸ್ಸನ್ನು ಹಂಗೆ ಕನ್ವೆ ಮಾಡಬೇಕು ಆಡಿಯನ್ಸ್ಗೆ.
ಹೌದು.
Because expectation ಜಾಸ್ತಿ ಇರೋದ್ರಿಂದ ಪರ್ಟಿಕ್ಯುಲರ್ಲಿ ಈ ಸೀಕ್ವೆನ್ಸ್ ಮೇಲೆ ಸಿನಿಮಾ ಹಂಡ್ರೆಡ್ ಪರ್ಸೆಂಟ್ ಎಕ್ಸ್ಪೆಕ್ಟ್ ಮಾಡೇ ಮಾಡ್ತಾರೆ.
ಹ್ಞೂ because ಯಾಕೆಂದರೆ ಫಸ್ಟ್ ಒಂದ್ಸಲ ನೋಡಿದ್ದಾರೆ ಪಾರ್ಟ್ ಒನ್ನಲ್ಲಿ.
ಈ ಸೀಕ್ವೆನ್ಸ್ ನೋಡಿದ್ದಾರೆ, ಮತ್ತು ಈ ಸಿ ಈ ಥರದ್ದು ಒಂದು ಸೀಕ್ವೆನ್ಸ್ ಬಂದೇ ಬರುತ್ತೆ ಅನ್ನೋದು ಆಡಿಯನ್ಸಿಗೆ ಗೊತ್ತೇ ಗೊತ್ತಿದೆ.
ಕರೆಕ್ಟ್. ಬಟ್ ಅದು ಮೂಮೆಂಟ್ಸ್ ವೈಸ್ ಈಗ ಮರದಿಂದ ಮರದಕ್ಕೆ ಜಂಪ್ ಮಾಡೋದು, ಮೂಮೆಂಟ್ ಅವ್ರದ್ದು, ರಿಷಬ್ ಅವ್ರದ್ದು, ಸೊ ಅದೆಲ್ಲ ಯಾರು ಅಂದರೆ ಹೆಂಗೆ ಪ್ಲ್ಯಾನ್ ಮಾಡಿದ್ರಿ, ಪ್ಲ್ಯಾನ್ ಮಾಡ್ಕೊಂಡ್ರಿ ಅಂತ?
ಸೊ ಅದು ಹಾಂ ಅದು ಅದೇ ಒಂದಷ್ಟು ಕೊರಿಯೋಗ್ರಾಫ್ ಮಾಡಿ ಎಲ್ಲ ತೋರಿಸ್ತಾ ಇದ್ದೆ.
ಹಾಂ.
ಸೊ ಈ ಥರದ್ದು ಹಿಂಗೆಲ್ಲ ಮಾಡಿದ್ರೆ ಹಿಂಗಿರುತ್ತೆ ಏನು ಇತ್ತು ಅಂತ ಅದಕ್ಕೊಂದು ಫೈವ್ ಸಿಕ್ಸ್ ಡೇಸ್ ರಿಹರ್ಸಲ್ಸ್ ನಡೀತಾ ಇತ್ತು.
ಆಮೇಲೆ ನೆಲಕ್ಕೆ ಒಗೆಯೋದು ಇದೆ ಆ್ಯಕ್ಚುಲಿ ಅಲ್ಲಿ ಇಬ್ಬರನ್ನ.
ಹಾಂ ಹೌದು. ಸೊ ಆ ಥರದ್ದು ಸೀಕ್ವೆನ್ಸ್ಗಳೆಲ್ಲ ಅದೇ ಅದೇ ಸೀಕ್ವೆನ್ಸ್ಗಳು ಮಾಡಿ ಮಾಡಿ ತೋರಿಸ್ತಾ ಇದ್ದೆ. ಎಸ್ಪೆಷಲಿ ಆ ಹೊಗೆಯೋ ಸೀಕ್ವೆನ್ಸ್ಗೆ ನನಗೊಂದು ರೆಫರೆನ್ಸ್ ಕೊಟ್ಟಿದ್ದರು Rishab sir, not in movie reference ಅಲ್ಲ, ಒಂದು ನಾ ನೆಲಕ್ಕೆ ಒಗೆಯೋದಕ್ಕೆ ಸಿನಿಮಾ ಸಿನಿಮಾದ ರೆಫರೆನ್ಸ್ ಅಲ್ಲ, ಅದೊಂದು ಬೇರೆ ಥರದ್ದೇ reference.
ಹಾಂ. ಹ್ಞೂ. ನೆಲಕ್ಕೆ ಒಗೆಯೋದಕ್ಕೆ. ಹಾಂ ಹಾಂ. ಓಕೆ.
So not completely cinema reference ಅಲ್ಲ. ಸೊ ಈ ಥರದ್ದು ಮೂಡನ್ನ ಒಂದು ಕ್ರಿಯೇಟ್ ಮಾಡೋಣ, ಹಿಂಗೆ ಹಿಂಗಾಗಬೇಕು.
ಹ್ಞೂ
ಸೊ ಅವರು ಅಷ್ಟು ಎಷ್ಟು ಪವರ್ಫುಲ್ ಇದ್ದಾರೆ ಮತ್ತು ಎಷ್ಟು ಅಗ್ರೆಸಿವ್ನೆಸ್ ಇದೆ, ಅದನ್ನು ನಾವು ತೋರಿಸೋ ಥರದ್ದೊಂದು ಸೀಕ್ವೆನ್ಸ್ ಬೇಕು ಅಂದಾಗ ಸೊ ಅದನ್ನು ಎಲ್ಲ ಪ್ಲ್ಯಾನ್ ಮಾಡಿ ಅದು ಆ ಸೀಕ್ವೆನ್ಸ್ನ ಒಂದು ಎಕ್ಸಿಕ್ಯೂಟ್ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ.
ಅದು ಆ್ಯಕ್ಚುಲಿ ಒಳ್ಳೆ ಸೌಂಡ್ ಆಗ್ತಾಯಿದೆ ಆ ಆ ಪರ್ಟಿಕ್ಯುಲರ್ ಶಾಟು ತುಂಬ ಚೆನ್ನಾಗಿ ಅದು ಮತ್ತು ಕೆಲವೊಂದೆಲ್ಲ ಅದರಲ್ಲಿರೋಂಥದ್ದು ತುಂಬ ಲೈಕ್ ಮಾಡ್ತಾಯಿದ್ದಾರೆ ಜನ.
ಹೌದು ಹೌದು. ಕರೆಕ್ಟ್.